ಉಮೇಶ್ ಸರ್, ಈಗ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಅರೆಸ್ಟ್ ಅನ್ನೋ ವಿಚಾರ, ಈಗ ಅರೆಸ್ಟ್ ಅವ್ರನ್ನೀಗ ಚಿನ್ನಯ್ಯ ಒಬ್ಬ ಅರೆಸ್ಟ್ ಆಗಿದ್ದದ್ದು ಹೌದು, ಇನ್ನೊಂದು ಕಡೆ ಚೆಕ್ ಮಾಡಿ ಇನ್ಯಾರೂ ಅಷ್ಟಾಗಿ ಅರೆಸ್ಟ್ ಆಗಲಿಲ್ಲ, ಪೊಲೀಸರು ವಶಕ್ಕೆ ತೆಗೆದುಕೊಳ್ಳಿಲ್ಲ ಅಂತ ಬರುತ್ತೆ. ಆಯಿತು, ಈ ಒಂದು ಒತ್ತಡದ ಕಾರಣಕ್ಕೋ ಜನಗಳು ಹೇಳೋ ಕಾರಣಕ್ಕೋ ಪೊಲೀಸರು ಹಂಗೆಲ್ಲ ಮಾಡೋಕ್ಕೆ ಬರಲ್ಲ. ನಾಳೆ ದಿನ ಅರೆಸ್ಟ್ ಮಾಡ್ಕೊಂಡು ಹೋಗಿ ಕೋರ್ಟ್ ಮುಂದೆ ನಿಲ್ಲಿಸಿದ್ರು ಕೂಡ ಏನು ಕಾರಣಕ್ಕೆ ಅರೆಸ್ಟ್ ಮಾಡಿದ್ದೀರಪ್ಪ ಇವ್ರನ್ನ ಅಂತ ಕೋರ್ಟ್ ಕೇಳುತ್ತೆ. ಕೋರ್ಟ್ ಕೇಳಿದಾಗ ಸಕಾರಣಗಳನ್ನ ಎಸ್ ಐ ಟಿ ಕೊಡಲೇಬೇಕು. ತಪ್ಪಿಸ್ಕೊಂಡು ಓಡೋಗ್ಬಿಡ್ತಿದ್ದ, ದೇಶ ಬಿಟ್ಬಿಡ್ತಿದ್ದ, ವೀಸಾ ಮಾಡಿಸ್ಕೊಂಡ್ಬಿಟ್ಟಿದ್ದಾನೆ, ಇಲ್ಲೆಲ್ಲ ಬಂದಿದ್ದಾನೆ ಅವನು, ಏನೋ ಒಂದು ಕಾರಣ ಕೊಡಬೇಕಾಗತ್ತೆ. ಆ ಕಾರಣ ಕೊಟ್ಟು ಕನ್ವಿನ್ಸ್ ಮಾಡದೇ ಇದ್ದರೆ ಚೀಮಾರಿ ಗ್ಯಾರಂಟಿ, ಏ ಆ ಥರ ಎಲ್ಲ ಅರೆಸ್ಟ್ ಮಾಡೋಕ್ಕೆ ಬರಲ್ಲ, ಬಿಟ್ಟು ಕಳಿಸ್ರಿ ಅವ್ರನ್ನ ಅಂತ ಹೇಳಿ, ಇಲ್ಲ ಬೇಲ್ ಕೊಡಿ ಅಂತ ಹೇಳಬಹುದಾಗುತ್ತೆ. ಸೊ ಇಲ್ಲಿ ಅರೆಸ್ಟ್ ಅನ್ನೋದನ್ನೇ ಈ ತನಿಖೆಯಲ್ಲಿ ತುಂಬ ತೀವ್ರ ಸ್ವರೂಪದಲ್ಲಿ ತೆಗೆದುಕೊಳ್ಳಲಾಗ್ತಾ ಇದೆಯಾ ಅಂತ ಉಮೇಶ್ ಸರ್.
ರಮಾಕಾಂತ್ ನೋಡಿ, ಆ ಯಾವುದೇ ಒಂದು ಕೇಸ್ ಒಳಗಡೆ ಅಂದ್ರೆ ನಾವು ತನಿಖಾ ಕಾಲದಲ್ಲಿ ತನಿಖೆ ಮಾಡ್ಕೊ ಹೋಗ್ತಾ ಇರ್ತಕ್ಕಂಥದ್ರಲ್ಲಿ ನೇರವಾಗಿ ಯಾರು ಅದರಲ್ಲಿ ಭಾಗಿಯಾಗಿದ್ದಾರೆ, ಪ್ರತ್ಯಕ್ಷವಾಗಿ ಮತ್ತೆ ಪರೋಕ್ಷವಾಗಿ ಯಾರು ಭಾಗಿಯಾಗಿದ್ದಾರೆ ಅಂತ ಅನ್ನುವಂಥದ್ದು ತನಿಖಾ ಕ್ರಮದಲ್ಲಿ ಬರ್ತಕ್ಕಂಥದ್ದು. ಪ್ರತ್ಯಕ್ಷವಾಗಿ ಅವರು ಭಾಗಿಯಾಗಿದ್ದಾರೆ ಅಂತ ಅನ್ನುವಂಥದ್ದಕ್ಕೆ ಸಂಬಂಧಪಟ್ಟಾಗಿ ಪೂರಕವಾದಂತ ನಮ್ಮ ಹತ್ರ ಸಾಕ್ಷ್ಯಾಧಾರಗಳು ನಮ್ಮ ಹತ್ರ ಇರ್ತವೆ. ಪರೋಕ್ಷವಾಗಿ ಯಾರಾಗಿದ್ದಾರೆ ಅಂತ ಅನ್ನುವಂಥದ್ದನ್ನ ನಾವು ಯಾರ್ದೋ ಇನ್ನೊಬ್ರು ನಾಲ್ಕು ಸ್ಟೇಟ್ಮೆಂಟ್ ಗಳು ತಗೋಬಿಟ್ಟು ಆ ಸ್ಟೇಟ್ಮೆಂಟ್ ಗಳು ಬರ್ಕೊಬಿಟ್ಟು ಅವ್ರನ್ನ ದಸ್ತಗಿರಿ ಮಾಡೋಕ್ ಆಗುದಿಲ್ಲ. ಅದಕ್ಕೆ ಕೊರಾಬರೇಟಿವ್ ಎವಿಡೆನ್ಸ್ ಅಂತ ಕರಿತೀವಿ ನಾವು. ಅದಕ್ಕೆ ಪೂರಕವಾದಂತ ಎವಿಡೆನ್ಸಸ್ ಗಳನ್ನ ನಾವು ಕಲೆಕ್ಟ್ ಮಾಡ್ಬೇಕು. ಹೇಗೆ ಮಾಡಿದ್ರು ಇವರು, ಎಲ್ಲಿ ಹೋದ್ರು, ಏನ್ ಕತೆ, ಯಾವ ತರ ಕಾನ್ಸ್ಪಿರಸಿ ಮಾಡಿದ್ರು, ಯಾತಕ್ಕೋಸ್ಕರ ಮಾಡಿದ್ರು, ಅದರಿಂದ ಲಾಭ ಏನು, ಮತ್ತೆ ಅದ್ರ ಜೊತೆನಲ್ಲಿ ಎಷ್ಟ್ ಜನ ಸೇರ್ಕೊಂಡಿದ್ರು, ಆಮೇಲೆ ಅದ್ರ ಮೂಲೋದ್ದೇಶ ಏನಾಗಿತ್ತು ಅಂತ ಅನ್ನುವಂಥದ್ದನ್ನ ಪ್ರತಿಯೊಂದು ಎಸ್ಟಾಬ್ಲಿಷ್ ಮಾಡ್ಬೇಕಾಗ್ತದೆ ನಾವು ನಾಳೆ ದಿವಸ. ಇಲ್ಲ ಅಂತಂದ್ರೆ ಅವನು ಅದೇ ಹೊರದೇಶ ಹೊರ್ಟೋಗ್ತಾನೆ, ಇನ್ನೆಲ್ಲೋ ಹೊರ್ಟೋಗ್ತಾನೆ, ಬೇರೆ ಎಲ್ಲೋ ಋಷಿಕೇಶ ಕೊಟ್ಟೋಗ್ತಾನೆ ಅಂತ ನಾವು ಅರೆಸ್ಟ್ ಮಾಡೋಕ್ ಆಗುದಿಲ್ಲ. ಅದು ಅದು ಅದ ಕಾನೂನಲ್ಲಿ ಆ ತರ ಇಲ್ವೂ ಇಲ್ಲ, ತಪ್ಪಿಸ್ಕೊಟ್ಟೋಗ್ಬಿಡ್ತಾನೆ. ಬಹಳ ಅವನ ವಿರುದ್ಧವಾಗಿರ್ತಕ್ಕಂಥದ್ದು ಕಾನ್ಸ್ಪಿರಸಿಗೆ ಸಂಬಂಧಪಟ್ಟಂತದ್ದು ಮತ್ತೆ ಪ್ರತ್ಯಕ್ಷವಾಗಿ ಭಾಗಿಯಾಗಿದ್ದಾನೆ ಎನ್ನುವಂತ ಎವಿಡೆನ್ಸಸ್ ಗಳನ್ನ ನಾವು ಕಲೆಕ್ಟ್ ಮಾಡ್ಬೇಕಾಗ್ತದೆ. ಒಬ್ಬ ಮನುಷ್ಯನ ದಸ್ತಗಿರಿ ಮಾಡ್ಬೇಕು ಅಂದ್ರೆ ದಸ್ತಗಿರಿ ಮಾಡ್ಬಿಟ್ಟಾದ್ಮೇಲೆ ನಾನೆಲ್ಲಾ ಎವಿಡೆನ್ಸ್ ಕಲೆಕ್ಟ್ ಮಾಡ್ತೀನಿ ಅಂತ ಅನ್ನುವಂಥದ್ದಲ್ಲ ಕ್ರಮ. ದಸ್ತಗಿರಿ ಮಾಡೋಕ್ ಮೊದಲೇ ನಮ್ಮ ಹತ್ರ ಸಾಕ್ಷ್ಯಾಧಾರಗಳಿದ್ರೆ ಮಾತ್ರನೇ ಒಬ್ಬ ಮನುಷ್ಯನ ದಸ್ತಗಿರಿ ಮಾಡುವಂತದ್ದು. ಸಾಕ್ಷ್ಯಾಧಾರಗಳಿಲ್ದೆ ದಸ್ತಗಿರಿ ಮಾಡಾದ್ಮೇಲೆ ನಾನೆಲ್ಲ ತನಿಖೆ ಮಾಡ್ಬಿಟ್ಟು ಅವನನ್ನ ಮಾಡ್ತೀನಿ ಅನ್ನೋದಕ್ಕೆ ನಮ್ಮಲ್ಲಿ ಎವಿಡೆ ನಮ್ಮಲ್ಲಿ ಅದನ್ನ ನಮ್ಮ ನಮ್ಮ ಇದು ಸಿ ಆರ್ ಪಿ ಸಿ ಏನಿದೆಯಲ್ಲ ನಮ್ಮ ಕಾನೂನಿನ ಕ್ರಮ, ಅದನ್ನ ಗೋಚಿಸುವುದು ಇಲ್ಲ, ಆ ತರ ಇಲ್ಲವೂ ಇಲ್ಲ. ಅದು ಅವನನ್ನ ಒಬ್ಬನ ಕರ್ಕೊರ್ಬೇಕು, ದಸ್ತಗಿರಿ ಮಾಡ್ಬೇಕು ಅಂತಂದ್ರೆ ಪೂರಕವಾದಂತ ಎವಿಡೆನ್ಸಸ್ಗಳು ಅವ್ರ ಅವ್ರ ವಿರುದ್ಧವಾಗಿ ಆಗ್ಲೇ ನಮ್ಮ ಹತ್ರ ಇರ್ಬೇಕು. ಅದನ್ನೆಲ್ಲಾನು ನಾವು ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಬರಿತೀವಿ ಕೋರ್ಟ್ಗೆ. ಅವ್ರು ಏನಾದ್ರೂ ನಮ್ಗೆ ಪಿ ಸಿ ಕಸ್ಟಡಿಗೆ ಬೇಕಾದಂತ ಸಮಯದಲ್ಲಿ ಏನೇನ್ ಕೆಲ ಬೇಕು, ನಾವ್ ಏನೇನ್ ಮಾಡಿದೀವಿ ಈಗ, ಇಂತಿಂತ ಎವಿಡೆನ್ಸಸ್ಗಳು ಇಂಥವೆಲ್ಲ ಇದಾವೆ, ಕಲೆಕ್ಟ್ ಮಾಡ್ಬೇಕಾಗ್ತದೆ ಅಂತ ಹೇಳಿ ಅಂತೇಳಿ ಕೆಲವು ಸಲ ಬರೆಯಲ್ಲ, ಬಹಳ ಗೌಪ್ಯವಾಗಿಡ್ತೀವಿ. ಏನ್ ಬೇಕು ಕೋರ್ಟ್ಗೆ ಅಷ್ಟು ಅವಶ್ಯಕತೆ ಇರ್ತಕ್ಕಂಥದ್ನ ಮಾತ್ರನೇ ನಾವ್ ಎಲಿಸಿಟ್ ಮಾಡ್ಬಿಟ್ಟು ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಬರ್ದು ಕಸ್ಟಡಿಗೆ ತಗೊಳ್ಳುವಂತ ಕೆಲಸ ಮಾಡ್ತೀವಿ ನಾವು. ಅದ್ರಲ್ಲೇನೆ ಆಲ್ಮೋಸ್ಟ್ ಆಲ್ ಏನು ನಾವು ಕಲೆಕ್ಟ್ ಮಾಡಿರ್ತಕ್ಕಂಥ ಎವಿಡೆನ್ಸಸ್ ನೋಟ್ಗಳು ಸಹ ಅಲ್ಲೇ ಪ್ರತ್ಯಕ್ಷವಾಗಿ ಕೋರ್ಟ್ಗಳಲ್ಲಿ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಇದ್ಬಿಡುತ್ತೆ. ಅವಾಗಲೇ ಗೊತ್ತಾಗೋಗುತ್ತೆ. ಯಾಕಂದ್ರೆ ಪಬ್ಲಿಕ್ ಡಾಕ್ಯುಮೆಂಟ್ ಯಾರು ಬೇಕಾದ್ರೂ ನಾಳೆ ದಿವಸ ಅದನ್ನ ತಗೋಬಹುದು, ಏನ್ ಮಾಡಿದಾರೆ ಪೊಲೀಸರು ಅಂತ ಅನ್ನುವಂಥದ್ದನ್ನ ನೇರವಾಗಿ ಅದನ್ನ ನೋಡ್ತಕ್ಕಂಥದ್ದೇ ಆಗ್ಲಿ, ಅದನ್ನ ಪರಿಮಾರ್ ಪರಿಮಾರ್ಸ್ಬೋದು. ಮತ್ತೆ ತಪ್ಪು ತಪ್ಪು ಮಾಡಿದ್ದಾರೆ ಸರಿ ಸರಿ, ಅದು ಬೇರೆ ವಿಚಾರ. ಆದ್ರೆ ಏನು ದಸ್ತಗಿರಿ ಮಾಡ್ತಕ್ಕಂಥದ್ದೇನೆ ಏನ್ ಅಂತಿಮ ಏನಲ್ಲ, ಅದನ್ನ ಯಾವ ಟೈಮಲ್ಲಿ ಬೇಕಾದ್ರೆ ಯಾಕಂದ್ರೆ ಎಸ್ಟಾಬ್ಲಿಷ್ ಆಗ್ಬೇಕು.
ಹ್ಞೂ
ಈಗ ಎಲ್ಲೋ ಕೆಲವಷ್ಟು ಜನ ಸ್ವಲ್ಪ ಇನ್ಸೆಕ್ಯೂರಿಟಿ ಇದೆ, ಏನಪ್ಪಾ ಇವರೆಲ್ಲ ಇಷ್ಟೊಂದು ನೇರವಾಗಿ ಭಾಗಿಯಾಗಿದ್ರು, ಈ ತರ ಅವರೆಲ್ಲ ಇಷ್ಟೊಂದೆಲ್ಲ ಸ್ಟೇಟ್ಮೆಂಟ್ ಗಳು ಕೊಡ್ತಾ ಇದ್ರು, ಈಗೆಲ್ಲ ಮಾಡ್ತಾ ಇದ್ರು ಇವ್ರು, ಇವ್ರನ್ನ ಹೇಳಿಕೆಗಳ ಮೇಲೆ ಮತ್ತೆ ಅವ್ರ ನಡತೆಗಳ ಮೇಲೆ ಇವ್ರನ್ನ ದಸ್ತಗಿರಿ ಮಾಡ್ಬೇಕಾಗಿತ್ತಲ್ಲ, ಏನಾದ್ರೂ ಸರ್ಕಾರ ಇವ್ರಿಗೆ ಏನಾದ್ರೂ ಒಳಗಡೆನೆ ಏನಾದ್ರೂ ಸಪೋರ್ಟ್ ಮಾಡ್ಬಿಡ್ತಾ ಇದೆಯಾ ಅಂತ ಅನ್ನುವಂಥದ್ದು ಎಲ್ಲೋ ಅವ್ರಿಗೆ ಕಾಡ್ತಾ ಇದೆ ಕೆಲವಷ್ಟು ಜನಗಳಿಗೆ, ಸತ್ಯನೂ ಸಹ.
ಹ್ಞೂ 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 ಹ್ಞೂ
ಯಾಕೆ ಅಂತಂದ್ರೆ ನೋಡ್ದಂತ ಯಾರೇ ಸಾರ್ವಜನಿಕರಿಗೂ ಹೌದಲ್ವಾ, ಇಷ್ಟರಲ್ಲೆಲ್ಲ ಭಾಗಿಯಾಗಿದ್ರು, ಕರ್ಕೊಂಡು ಓಡಾಡ್ತಾ ಇದ್ರು, ತಲೆ ಬುಡಕ್ಕೆ ಸಂಬಂಧಪಟ್ಟಂಗೆ ಎಲ್ಲಾ ಮಾಡಿದ್ದಾರೆ, ಡೆಲ್ಲಿಗೆ ಹೋಗೋರೆ, ಒಂದ್ ಕಡೆ ಮಾತಾಡಿದ್ದಾರೆ, ಕೂತ್ಕೊಂಡಿದ್ದಾರೆ, ಆ ತಲೆ ಬುಡ ಎಲ್ಲಿ ಸಿಕ್ತು ಅಂತ ಕೇಳಲಿಲ್ಲ, ಇದೆಲ್ಲ ಮಾಡುದು ಎಲ್ಲೋ ಜನಗಳ ಮನಸ್ಸಿನಲ್ಲಿ ಎಲ್ಲೋ ಒಂದ್ ಕಡೆ ಏನೇನೋ ಇರ್ತದೆ.
ಹ್ಞೂ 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 ಹ್ಞೂ
ಅದಕ್ಕೆಲ್ಲಾ ನಾವು ಪೂರಕವಾಗಿ ಏ ನಿಮ್ಗೆಲ್ಲ ಸಮಾಧಾನ ಮಾಡ್ಬಿಡ್ತೀವಿ ಅಂತ ದಸ್ಕಿರಿನೇ ಒಂದ್ ಫೈನಲ್ ಇಲ್ಲ ಅನ್ನಲ್ಲ.
ಹ್ಞೂ ಹ್ಞೂ
ತನಿಖೆ ಇನ್ನೂ ಬಹಳ ಇದೆ, ಬಹಳ ಇನ್ನೂ ತುಂಬಾ ತನಿಖೆ ಮಾಡ್ತಕ್ಕಂಥದ್ದು ಇನ್ನೂ ಅತ್ಯಂತ ಅತಿ ಜವಾಬ್ದಾರಿ ಆ ಎಸ್ ಐ ಟಿ ಅಧಿಕಾರಿಗಳಿಗಿರುವುದ್ರಿಂದ ನನ್ನ ಲೆಕ್ಕದಲ್ಲಿ ನಾವು ತಾರ್ ಅಂತ್ಯ ಮಾಡ್ಕೊಂಡು ಎವಿಡೆನ್ಸಸ್ ಗಳನ್ನ ಕಲೆಕ್ಟ್ ಮಾಡ್ಕೊಂಡು ಆ ದಸ್ತಗಿರಿ ಮಾಡ್ಬೇಕಾದವ್ರನ್ನ ದಸ್ತಗಿರಿ ಮಾಡ್ತಾರೆ.
ಓಕೆ ಹ್ಞೂ ಹ್ಞೂ
ದಸ್ತಗಿರಿ ಮಾಡೋಕಾಗದವ್ರನ್ನ ಯಾವ ಕಾರಣಕ್ಕೆ ನಾವು ದಸ್ತಗಿರಿ ಮಾಡೋಕ್ಕಾಗೋದಿಲ್ಲ ಅಂತಾನೂ ಸಹ ನಿಖರವಾದ ಕಾರಣಗಳನ್ನ ತನಿಖಾಧಿಕಾರಿಗಳು ಬರ್ಕೊಂಡು ಹೋಗ್ತಕ್ಕಂಥದ್ದು ಮಾಡ್ಬೇಕಾಗ್ತದೆ.
ಹ್ಞೂ
ಸುಮ್ನೆ ಹಾಗೆ ನಾವು ಹೀಗೆ ಬಿಟ್ಕೊಂಡು ಹೋಗಕ್ ಆಗೋದಿಲ್ಲ.
ಹ್ಞೂ
ಯಾವ ಪಾತ್ರದಲ್ಲಿ ಏನೇನ್ ಅವ್ರದ್ದು ಅಂತ ಬರ್ಕೊಂಡು ಹೋಗ್ಬೇಕಾಗ್ತದೆ.
ಹ್ಞೂ
ಆ ಕಾರಣಕ್ಕೆ ಅತ್ಯಂತ ಎಚ್ಚರಿಕೆಯಿಂದ ಈ ತನಿ ತನಿಖೆ ಮಾಡೋದ್ರಿಂದ ನನ್ನ ಲೆಕ್ಕದಲ್ಲಿ ಎಲ್ಲೂ ದಾರಿ ತಪ್ಪಲ್ಲ ತನಿಖೆ ಬಹಳ.
ಹ್ಞೂ ಹ್ಞೂ
ಯಾಕೆಂದ್ರೆ ಇಡೀ ರಾಜ್ಯ ನೋಡ್ತಾ ಇದೆ, ಮತ್ತೆ ಇಡೀ ದೇಶದ ಕೋರ್ಟ್ಗಳು ನೋಡ್ತಾ ಇದಾವೆ, ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದಾಗಲೇನೆ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಈಗಾಗಲೇ ಬಿತ್ತರವಾಗಿರೋದ್ರಿಂದ ಎಲ್ಲೂ ಎಡವಟ್ ಮಾಡ್ಕೊಳ್ತಾ, ಯಾಕೆಂದ್ರೆ ಪೊಲೀಸ್ ನಾವು ಸರಿಯಾದಂತ ತನಿಖೆ ಮಾಡ್ಬೇಕಲ್ವಾ.
ಹ್ಞೂ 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 ಹ್ಞೂ
ನಾಳೆ ದಿವಸ ನಮ್ಮ ವಿರುದ್ಧವಾಗಿ ತನಿಖೆ ಆಗ್ತಕ್ಕಂಥದ್ದು ಆಗ್ಬಿಟ್ಟಾಗ ನಾಳೆ ನಾವೆಲ್ಲೋಗಿ ನಿಂತ್ಕೊಳ್, ಆ ಕಾರಣಕ್ಕೆ ಅದು ಬಹಳ ಇಂಪಾರ್ಟೆಂಟ್.
ಕರೆಕ್ಟ್. ಹ್ಞೂ
ಇದು ನಮ್ಮ ವಿರುದ್ಧನೇ ನಾಳೆ ಈ ಒಂದು ಈ ಇದೇ ಕೇಸಲ್ಲಿ ನೋಡಿ, ಸೌಜನ್ಯ ಪ್ರಕರಣದಲ್ಲೂ ಅದೇನೆ ಅಲ್ವಾ, ಅಲ್ಲಾಯ್ತು, ಅದಾದ್ಮೇಲೆ ಲೋಕಲ್ ಪೊಲೀಸರು ಬಿಟ್ಟು ಹಾಕಿದ್ರು, ಅದಾದ್ಮೇಲೆ ಸಿಒಡಿಗೆ ಹೋಯ್ತು, ಸಿಒಡಿ ಬಿಟ್ಟು ಹಾಕಿದ್ರು, ಅದಾದ್ಮೇಲೆ ಸಿ ಬಿ ಐಗೆ ಹೋಯ್ತು, C B I charge sheet ಹಾಕಿದ್ರು, C B I charge sheet hockey court ಕೊಟ್ರು.
ಹ್ಞೂ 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 ಹ್ಞೂ
ಆಮೇಲೆ ನನ್ನ ನನ್ನ ಅನುಭವದಲ್ಲಿ ನನಗೂ ನನ್ನ ಮೇಲೂ ನನ್ನ ಕೇಸಲ್ಲೂ ಸಹ ಸಿ ಬಿ ಐನವ್ರು ತನಿಖೆ ಮಾಡಿದ್ದಾರೆ.
ಹ್ಞೂ
ಬಹಳ ನಿಖರವಾಗಿ, ಅತ್ಯಂತ ಬಹಳ ಕ್ರಮಬದ್ಧವಾಗಿ, ಸರಿಯಾದಂತ ಕ್ರಮದಲ್ಲಿ ಅವ್ರು ಮಾಡ್ತಾರೆ. ಸತ್ಯ ಇದ್ರೆ ಸತ್ಯ ಅಂತ ಬರೀತಾರೆ, ಇಲ್ಲ ಅಕಸ್ಮಾತ್ ಏನಾದ್ರು ಇವ್ರು ತಪ್ಪನ್ನ ಅರೆಸ್ಟ್ ಮಾಡಿದಿರಿ, ಇವನ್ನೆಲ್ಲ ಭಾಗಿಯಾಗಿಲ್ಲ ಅಂತ ನೇರಕ್ಕೆ ಬರೆದು ಕೋರ್ಟ್ ಕೊಟ್ಬಿಟ್ಟು ಹೋಗ್ಬಿಡ್ತಾರೆ ಅವ್ರು.
ಹ್ಞೂ
ಅವ್ರು ಯಾರ ಮಾತು ಕೇಳೋದು ಇಲ್ಲ, ಏನು ಇಲ್ಲ. ಅದು ಯಾಕೆ ಅಂತಂದ್ರೆ ಇದು ನನ್ನ ಅನುಭವ, ನನ್ನ ಕೇಸು ಒಂದು ಬಹಳ ಇಂಪಾರ್ಟೆಂಟ್ ಕೇಸ್ ಒಳಗಡೆ ಸಿ ಬಿ ಐಗೆ ಹೋಗಿದ್ರಿಂದ ನಾನು ಈ ಮಾತು ಹೇಳ್ತಾ ಇರೋದು.
ಓಕೆ ಹ್ಞೂ
ಆ ಕಾರಣಕ್ಕೋಸ್ಕರನೇ ದೇಶದ ಏಜೆನ್ಸಿಗಳ ಮೇಲೆ ಗೂಬೆ ಕೂರ್ಸ್ಬಿಡುವಂತ ಕಾರ್ಯಕ್ರಮ ಮಾಡೋಕ್ ಆಗ್ಬಾರ್ದಲ್ಲ.
ಓಕೆ ಹ್ಞೂ ಕರೆಕ್ಟ್.
ಕೊನೆಗೆ ಕೋರ್ಟಿಗೆ ಆದ್ಮೇಲೂ ಕೋರ್ಟ್ ನ್ಯಾಯಾಲಯಗಳು ಸರಿಯಾಗಿ ಸಾಕ್ಷಿಗಳನ್ನ ನುಡಿದೆ, ಕೋರ್ಟ್ ಬರದೆ, ಬರೀ ನಾವೆಲ್ಲ ಬೇರೆ ತರವಾದಂತ ಹೊರಗಡೆನೆ ಮಾತಾಡ್ಕೊಂಡಿದ್ದು ಶಿಕ್ಷೆ ಯಾರಿಗೆ ಹೆಂಗ್ ಆಗುತ್ತೆ ಹೇಳಿ?
ಹ್ಞೂ ಹ್ಞೂ
ಕೋರ್ಟ್ಗೆ ಬರ್ಲಿಲ್ಲ ಅಂದ್ರೆ ಯಾರು ಕೊಡ್ತಾರೆ ಶಿಕ್ಷೆನ?
ಫೈನ್ ಫೈನ್ fine. Okay.
ಆಮೇಲೆ ಕೊನೆಗೆ ಅಕ್ವಿಟ್ ಆಗೋಗ್ಬಿಟ್ರು, ಅಕ್ವಿಟ್ ಆಗೋಯ್ತು, ಯಾರು ಮತ್ತೆ ಹಿಡೀರಿ ಅವನು, ಅವನ ಮೇಲೆ ಸಾಕ್ಷ್ಯದಾರಿ ಇಲ್ವಲ್ಲ, ಅವ್ನು ಹಿಡ್ಕೊಂಡ್ ಬನ್ನಿ, ಮಾಡ್ದವನ್ ಯಾರು ಹಿಡ್ಕೊಳ್ಳಿ ಅಂತ ಅನ್ನುವಂಥದ್ದು ಇದೆಯಲ್ಲ, ಇದೆಲ್ಲ ಇದೆಯಲ್ಲ, ಇದು ಬರೀ ವಾದ.
ಹ್ಞೂ ಹ್ಞೂ ಓಕೆ. ಹ್ಞೂ
ನನ್ನ ಲೆಕ್ಕದಲ್ಲಿ ಇದು ತರ ಆ ಅದು ಅಷ್ಟು ಸಮಂಜಸನೂ ಅಲ್ಲ.
ಹ್ಞೂ
ಈ ದೇಶದ ಅತ್ಯಂತ ಉನ್ನತವಾದಂತ ಒಂದು ಏಜೆನ್ಸಿ ಮಾಡಾದ್ಮೇಲೆ ನಂಬಿಕೆ ಅನ್ನೋದೊಂದು ಇರ್ಬೇಕಲ್ಲ ಎಲ್ರಿಗೂ.
ಹ್ಞೂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಕಾರಣಕ್ಕೋಸ್ಕರ ನನ್ನ ಲೆಕ್ಕದಲ್ಲಿ ಸರಿಯಾದಂತ ಕ್ರಮಬದ್ಧವಾಗಿ ತನಿಖೆ ಅಂತ ಅನಿಸ್ತದೆ ರಾಮ.
ಫೈನ್, ನಾನು ಮತ್ತಷ್ಟು ಮಾತಾಡ್ತೀನಿ.